ಬೇಕೇ ಬೇಕು, ತೊಲಗಲಿ ತೊಲಗಲಿ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಮೊನ್ನೆ ತಾನೇ ಮತ್ತೆ ಗ್ರಾಹಕರಿಗೆ ಆವಾಗ ಲೀಟರ್ಗೆ ನಾಲ್ಕು ರೂಪಾಯಿ ಮಾಡಿದ್ರು, ಈಗ ಪ್ಯಾಕೆಟಿಗೆ ಎರಡು ರೂಪಾಯಿ. ನೀವು ಕಾಲ್ ಲೀಟರ್ ತಗೊಂಡ್ರು ಎರಡು ರೂಪಾಯಿ, ಅರ್ಧ ಲೀಟರ್ ತಗೊಂಡ್ರು ಎರಡು ರೂಪಾಯಿ. ಹೀಗೆ ಕಾಲ್ ಲೀಟರ್ ತಗೊಳ್ಳುವಂತ ಬಡ ಕುಟುಂಬದವರಿಗೆ ಒಂದು ಲೀಟರ್ಗೆ ಎಂಟು ರೂಪಾಯಿ ಹಾಲಿನ ದರವನ್ನು ಜಾಸ್ತಿ ಮಾಡಿದ್ರು. ಹಾಗೇನೆ ರೈತರು ಆಧುನಿಕ ಕೃಷಿ ತಂತ್ರಜ್ಞಾನವನ್ನು ಬಳಸ್ಕೋಬೇಕು, ಕೃಷಿಯಲ್ಲಿ ಯಂತ್ರೋಪಕರಣಗಳನ್ನು ಬಳಸಬೇಕು, ಉತ್ಪನ್ನವನ್ನು ಹೆಚ್ಚಳ ಮಾಡಬೇಕು ಅಂತೇಳಿ ಪ್ರೋತ್ಸಾಹ ನೀಡುವುದರ ಬದಲು ರೈತರು ಬಳಸ್ತಕ್ಕಂಥ ಟ್ರ್ಯಾಕ್ಟರ್ ಇರ್ಬೋದು, ಡೀಸೆಲ್ ಇಂಜಿನ್ ಇರ್ಬೋದು, ಜನರೇಟರ್ ಇರ್ಬೋದು, ಅವುಗಳೆಲ್ಲದಕ್ಕೂ ಬಳಸುವಂತ ಡೀಸೆಲ್ನ ರೇಟ್ ಅನ್ನು ಹೆಚ್ಚು ಮಾಡಿ ರೈತರಿಗೆ ಬರೆಯನ್ನು ಹಾಕುವಂತ ಪ್ರಯತ್ನ ಮಾಡಿದ್ರು. ಹಾಗೇನೆ ಕಳೆದ ವರ್ಷದ ಬರಗಾಲಕ್ಕೆ ತುತ್ತಾಗಿರ್ತಕ್ಕಂಥ ರೈತರಿಗೆ ಈ ವರ್ಷ ಮಳೆರಾಯನ ಕೃಪೆಯಿಂದ ಸ್ವಲ್ಪ ಹದ ಆಗಿದೆ, ಬಿತ್ತನೆ ಮಾಡೋಣ ಅಂತ ಹೇಳಿದ್ರೆ ಬಿತ್ತನೆ ಬೀಜಕ್ಕೆ ಭಾರಿ ದರವನ್ನು ವಿಧಿಸಿ ಕಳೆದ ಬಾರಿಗಿಂತ ಎರಡು ಪಟ್ಟು ಈ ಬಾರಿ ಬಿತ್ತನೆ ಬೀಜ ದರವನ್ನು ಏರಿಕೆ ಮಾಡಿದ್ರು. ರೈತರು ಕೇಳೋದಕ್ಕೆ ಹೋದ್ರೆ ಕಳೆದ ಬಾರಿ ಉತ್ಪಾದನೆ ಆಗಿಲ್ಲ, ನಾವೇನ್ ಮಾಡೋಣ ಎನ್ನುವಂತ ಹಾರಿಕೆ ಉತ್ತರವನ್ನು ಅಧಿಕಾರಿಗಳು ಕೊಟ್ಟರು. ಇದಷ್ಟೇ ಅಲ್ಲ, ಈಗಾಗಲೇ ಶಿವಮೊಗ್ಗ ಜಿಲ್ಲೆಯ ಎಲ್ಲ ತಾಲೂಕುಗಳಿಂದ ಹಾಲು ಉತ್ಪಾದಕರು ಹತ್ತಾರು ಬಾರಿ ಇಲಾಖೆ ಗಮನವನ್ನು ಸೆಳೆದರು. ಹತ್ತಾರು ಹಸುಗಳಿಗೆ ಕಾಯಿಲೆಗಳು ತುತ್ತಾಗ್ತಾ ಇದೆ, ವೈದ್ಯಕೀಯ ಸೇವೆ ಸರಿಯಾಗಿ ಸಿಗ್ತಾ ಇಲ್ಲ, ದಯಮಾಡಿ ಅದನ್ನ ಸರಿ ಮಾಡಿಕೊಡಿ ಅಂತ ಹೇಳಿ.
ಮೊದಲು ನಾಲ್ಕು ಸಾವಿರ ರೂಪಾಯಿ ತಗೊಂಡ್ರು. ಆಮೇಲೆ ಬಸವರಾಜ ಬೊಮ್ಮಾಯಿ ವಿದ್ಯಾನಿಧಿ ಯೋಜನೆ ಕೊಟ್ಟರು ರೈತರಿಗೋಸ್ಕರ, ಅದನ್ನು ಕಟ್ ಮಾಡಿದ್ರು. ಕಳೆದ ವರ್ಷ ಬರ ಬಿತ್ತು, ಒಬ್ಬನೇ ಒಬ್ಬ ಜಿಲ್ಲಾ ಸಚಿವ ಒಂದು ಜಮೀನ್ ಹತ್ರ ಹೋಗಿ ಬರದ ಪರಿಹಾರ ಬಗ್ಗೆ ಯೋಚನೆ ಮಾಡಲಿಲ್ಲ. ಬದಲಾಗಿ ಕೇಂದ್ರ ಸರ್ಕಾರದ ಮೇಲೆ ಆರೋಪ ಮಾಡುವಂತ ಮಾಡಿದ್ರು. ಬಂದಂತ ದುಡ್ಡು ಕೂಡ ಸರಿಯಾಗಿ ಹಂಚಲಿಲ್ಲ. ಕಳೆದ ಎಂಟು ತಿಂಗಳಿಂದ ಕೃಷಿಕರ ಹಾಲು ಉತ್ಪಾದಕರ ಪ್ರೋತ್ಸಾಹ ಧನವನ್ನು ಕೊಟ್ಟು ಕೊಡಲಿಲ್ಲ. ಹಾಲು ಉತ್ಪಾದಕರನ್ನು ನಮ್ಮ ರೈತ ಒಂದು ಹಸುವನ್ನ ಸಾಕಬೇಕಾದ್ರೆ ಅದ್ರ ಸಂಕಷ್ಟ ಅವ್ರಿಗೆ ಗೊತ್ತಿರುತ್ತೆ. ಅವನು ಐದು ಆರು ಹಸುವನ್ನು ಇಟ್ಕೊಂಡಿರ್ತಾನೆ, ಹತ್ತು ಹಸು ಇಟ್ಕೊಂಡಿರ್ತಾನೆ. ಒಬ್ಬ ರೈತ ಹಸು ಸಾಕೋದ್ರಿಂದ ಅಷ್ಟು ಸುಲಭದ ಕೆಲಸ ಅಲ್ಲ. ಅವನೆಲ್ಲೂ ಊರ್ ಬಿಟ್ಟು ಹೋಗಕ್ಕಾಗಲ್ಲ, ಮನೆ ಬಿಟ್ಟು ಹೋಗಕ್ಕಾಗಲ್ಲ. ಬೆಳಿಗ್ಗೆ ಹೋದ್ರೆ ರಾತ್ರಿ ಮತ್ತೆ ಮನೆಗೆ ಬರ್ಬೇಕು, ಅದಕ್ಕೆ ಹುಷಾರಿಲ್ಲ ನೋಡ್ಕೋಬೇಕು. ಮನೆಯಲ್ಲಿ ಹೇಗೆ ಮಕ್ಕಳನ್ನ ನೋಡ್ಕೋಬೇಕು ಹಾಗೆ ರೈತನನ್ನ, ರೈತ ನಮ್ಮ ಹಸುವನ್ನ ಕಾಪಾಡ್ತಾನೆ ಅಂತ ರೈತನಿಗೆ ಅನ್ಯಾಯ ಮಾಡ್ತಿರ್ತಕ್ಕಂಥ ಸಿದ್ದರಾಮಯ್ಯ ಸರ್ಕಾರ ರೈತನನ್ನ ಬಲಿ ಹಾಕೋ ಕೆಲಸ ಮಾಡ್ತಾ ಇದೆ. ಸುಮಾರು ಸಾವಿರದ ಮುನ್ನೂರು ಕೋಟಿ ಪ್ರೋತ್ಸಾಹಧನ ಇದುವರೆಗೂ ಕೂಡ ಯೋಚನೆ ಇಲ್ಲ. ಇದು ಇಷ್ಟು ಸಾಲದು ಅಂತೇಳಿ ಕಳೆದ ವರ್ಷ ಬರದ ಕಂಗಾಲಿದ್ದ ರೈತನಿಗೆ ಈ ವರ್ಷ ಏನಾರು ಮಾಡಿ ಚೆನ್ನಾಗಿ ದುಡ್ಕೋಬೇಕು ಅಂದ್ರೆ ಬೀಜದ ಭತ್ತದ ರೇಟ್ ಜಾಸ್ತಿ ಮಾಡಿದ್ರು. ರೈತರಿಗೆ ಕೊಡಬೇಕಾಗಿರ್ತಕ್ಕಂಥ ಗ್ರಾಮೀಣಾಭಿವೃದ್ಧಿಯ ಹಣವನ್ನು ತಮ್ಮ ಶಕ್ತಿಗಳಿಗೆ ಡೈವರ್ಟ್ ಮಾಡ್ಕೊಂಡ್ರು. ನೀರಾವರಿ ಯೋಜನೆಗೆ ಕೊಡಬೇಕಾಗಿರ್ತಕ್ಕಂಥ ಹಣವನ್ನು ಡೈವರ್ಟ್ ಮಾಡ್ಯಾರೆ. ಈಗ ರೈತನನ್ನ ಕಂಗಾಲು ಮಾಡ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯ ಸರ್ಕಾರ ರೈತನನ್ನು ರೈತನಿಗೆ ದ್ರೋಹ ಬರ್ತಿರ್ತಕ್ಕಂಥ ನೀವು ಉದ್ಧಾರ ಆಗಲ್ಲ ಸಿದ್ದರಾಮಯ್ಯನವರೇ. ರೈತನನ್ನು ಮೊದಲು ಚೆನ್ನಾಗಿ ಇಕ್ಕಬೇಕು. ರೈತ ನಮ್ಮ ದೇಶದ ಅನ್ನದಾತ. ರೈತನ ಕೊರಗು, ರೈತನ ನೋವು ನಿಮಗೆ ಶಾಪವಾಗಿ ಪರಿಗಣಿಸುತ್ತೆ. ಆದ್ರಿಂದ ಭಾರತೀಯ ಜನತಾ ಪಾರ್ಟಿ ಇವತ್ತು ಸತ್ಯಾಗ್ರಹದ ಪ್ರತಿಭಟನೆ ಮೂಲಕ ನಿಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಅಕಸ್ಮಾತ್ ಸಿದ್ದರಾಮಯ್ಯ ಸರ್ಕಾರ ನಮ್ಮ ಬೇಡಿಕೆಗೆ ತಲೆ ಕೆಡಿಸ್ಕೊಳ್ಳಿಲ್ಲ ಅಂದ್ರೆ, ಪ್ರೋತ್ಸಾಹಧನ ಕೊಡ್ಲಿಲ್ಲ ಅಂದ್ರೆ ನಾವು ಹಗಲು ರಾತ್ರಿ ಧರಣಿ ಮಾಡ್ತೀವಿ. ಡಿ ಸಿ ಆಫೀಸ್ ಕಚೇರಿ ಮುಂದೆ ಕುತ್ಕೊಳ್ತೀವಿ. ಕಚೇರಿ ಕೆಲಸಕ್ಕೆ ತೊಂದರೆ.